ಸರ್, ಇವತ್ತು ಬಾಬಾ ಯಲಹಂಕ ತಾಲೂಕು ಕಚೇರಿ ಮುಂದೆ ಇವತ್ತು 14 ಅಡಿ ಕಂಚಿನ ಪ್ರತಿಮೆನ ಉದ್ಘಾಟನೆ ಮಾಡಿದ್ದಾರೆ. ಬಾಬಾ ಸಾಹೇಬರು ಅಂಬೇಡ್ಕರ್ ಅವರ ಪ್ರತಿಮೆ ಉದ್ಘಾಟನೆ ಮಾಡಿದ್ದಕ್ಕೆ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಧನ್ಯವಾದಗಳು. ಮತ್ತು ಈ ಕ್ಷೇತ್ರದ ಶಾಸಕರಾದಂಥ ಕೃಷ್ಣ ಬೈರೇಗೌಡರು ಮತ್ತೆ ನಮ್ಮ ಎಸ್ ಆರ್ ವಿಶ್ವನಾಥ್ ಸಾಹೇಬರು ತುಂಬಾ ಶ್ರಮಪಟ್ಟು ಇದು ಕಂಚಿನ ಪ್ರತಿಮೆಗೆ ಅವರೇ ಅನುದಾನ ತಂದು ಅವರ ಅನುದಾನದಲ್ಲೇ ಇದು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಧನ್ಯವಾದಗಳು. ಅದೇ ರೀತಿ ಇವತ್ತು ನಮ್ಮ ದಲಿತ ಬಂಧುಗಳಿಗೆ, ಯಲಹಂಕ ತಾಲೂಕು ಮತ್ತು ಬೆಂಗಳೂರು ನಗರ ಜಿಲ್ಲೆ ದಲಿತ ಬಂಧುಗಳಿಗೆ ಇದೊಂದು ಸುವರ್ಣ ಹಬ್ಬ ಅಂತ ಹೇಳ್ಬೋದು. ಯಾಕಂದ್ರೆ ಈ ತುಂಬಾ ವಿಜೃಂಭಣೆಯಿಂದ ಜನ ಸೇರಿಸಿರ್ಬೋದು. ಮತ್ತೆ ನಮ್ಮ ದಲಿತ ಬಂಧುಗಳು ಪ್ರತಿಯೊಂದು ಊರಿಂದನೂ ಸಹ ದಲಿತ ಬಂಧುಗಳಿಗೆ ಬಸ್ ವ್ಯವಸ್ಥೆ ಮಾಡಿಸಿ, ಊಟದ ವ್ಯವಸ್ಥೆ ಮಾಡಿಸಿ, ತುಂಬಾ ಅನುಕೂಲಕರವಾದಂತ ವ್ಯವಸ್ಥೆಯಲ್ಲಿ ಇವತ್ತು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಕರ್ನಾಟಕ ಸರ್ಕಾರಕ್ಕೆ ಮತ್ತೆ ನಮ್ಮ ಶಾಸಕರಾದಂಥ ವಿಶ್ವನಾಥ್ ಅವರಿಗೆ ತುಂಬಾ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ನಮ್ಮ ಭಾಗದಲ್ಲಿ ಯಲಹಂಕ ತಾಲೂಕು ಕಚೇರಿ ಮುಂದೆ ಒಂದು ಪ್ರತಿಮೆ ಬೇಕು ಅಂತ ಸುಮಾರು ಸಂಘಟನೆಗಳು ತುಂಬಾ ಬೇಡಿಕೆ ಇಟ್ಟಿದ್ದು ಮತ್ತೆ ಹೋರಾಟಗಳು ಮಾಡಿದ್ವು. ಎಲ್ಲ ನಮ್ಮ ಅಲ್ಲಿ ಮುಖಂಡರುಗಳು ಇವತ್ತು ತುಂಬಾ ಸಂತೋಷದಿಂದ ಇವತ್ತು ವಿಜೃಂಭಣೆಯಿಂದ ಇವತ್ತು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಎಲ್ಲರಿಗೂ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು. ಜೈ ಭೀಮ್.
ಸರ್, ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಎತ್ತರದ ಬೃಹತ್ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಆಗಬೇಕು ಅಂತ ಅಭಿಮಾನಿಗಳು, ಅಂಬೇಡ್ಕರ್ ಅಭಿಮಾನಿಗಳ ವಾದ. ನಮ್ಮ ಈ ನಿಟ್ಟಿನಲ್ಲಿ ತಮ್ಮ ಅನಿಸಿಕೆ?
ಹೌದು ಸರ್, ದಯವಿಟ್ಟು ಆಗ್ಲೇಬೇಕು. ನಾವು ತಮ್ಮಲ್ಲಿ ಮನವಿ, ಸರ್ಕಾರದಲ್ಲಿ ಮನವಿ ಮಾಡೋದೇನಂದ್ರೆ, ಬರೀ ಪ್ರತಿಮೆ ಆದ್ರೆ ಸಾಕು, ಅದೊಂದು ಪ್ರಯೋಗಾಲಯ ಆಗ್ಬೇಕು. ಮತ್ತೆ ಅದರಲ್ಲಿ ಒಂದು ಗ್ರಂಥಾಲಯ ಇರಬೇಕು. ಮತ್ತೆ ಬಾಬಾ ಸಾಹೇಬ್ರ ಆಶಯಗಳನ್ನ ಮತ್ತೆ ಅವರ ಸಿದ್ಧಾಂತಗಳನ್ನ ರೂಪಿಸ್ಬೇಕಲ್ಲಿ. ಅಲ್ಲಿ ಯಾರು ಆ ಪ್ರತಿಮೆ ನೋಡೋಕ್ ಹೋಗ್ತಾರೋ, ಒಳಗಡೆ ಹೋದ ತಕ್ಷಣನೇ ಅಂಬೇಡ್ಕರ್ ವಾದಿಗಳಾಗಿ ಆಚೆ ಬರ್ಬೇಕೇ ಹೊರತು ಯಾವ ಬರೀ ಸುಮ್ನೆ ಅಲ್ಲಿ ಹೋಗಿ ಒಂದು ಫೋಟೋ ತಗೊಂಬರೋದಕ್ಕೆ ಮಾತ್ರ ಸೀಮಿತ ಆಗಬಾರ್ದು ಅಂತ ನಮ್ಮ ಅಭಿಪ್ರಾಯ. ಖಂಡಿತ ಆಗ್ಲೇಬೇಕು. ಇವ 101 ಅಡಿ ಪ್ರತಿಮೆ ಆಗ್ಲೇಬೇಕು ಬಾಬಾ ಸಾಹೇಬ್ರದಾದ್ರೆ ನಮ್ಗೆಲ್ಲ ತುಂಬಾ ದಲಿತ ನಮ್ಮ ಮುಖಂಡರುಗಳಿಗೆ ಮತ್ತೆ ನಮ್ಗೆಲ್ಲ ತುಂಬಾ ಸಂತೋಷ ಆಗುತ್ತೆ. ಮತ್ತೆ ನಮ್ಗೆ ಅದರಷ್ಟು ಇನ್ನೊಂದು ಹಬ್ಬ ಇನ್ನೊಂದಿಲ್ಲ ಅಂತ ತಮ್ಮಲ್ಲಿ ಹೇಳ್ತಾ ಇದೀವಿ. ನಾಡಿನ ಸಮಸ್ತ ಜನತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆಯ ಶುಭಾಶಯಗಳು.
114ನೆಯ 134ನೆಯ ಜನ್ಮದಿನದ ಶುಭಾಶಯಗಳು.
134 ಜನ್ಮ
ಜೈ ಭೀಮ್.
ಜೈ ಭೀಮ್.